ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ಪಾರ್ಥಿವ ಶರೀರದ ಮೆರವಣಿಗೆಯನ್ನ ನಡೆಸಲಾಗ್ತಾ ಇದೆ. ಬೋಧ್ಘಾಟ್ನತ್ತ ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ಪಾರ್ಥಿವ ಶರೀರ ಈಗ ಸೇನಾ ಗೌರವಗಳೊಂದಿಗೆ ಈಗ ಮೆರವಣಿಗೆಯಲ್ಲಿ ತೆರಳ್ತಾ ಇರುವಂತಹ ನೇರ ಪ್ರಸಾರದ ದೃಶ್ಯಗಳನ್ನ ನಾವು ಗಮನಿಸ್ತಾ ಇದ್ದೀವಿ. ಅವರ ಒಂದು ಜನಪ್ರಿಯತೆಗೆ, ಅವರಲ್ಲಿ ಇದ್ದಂತಹ ಜನರಿಗೆ ಪ್ರೀತಿಗೆ ಈಗ ಈ ಒಂದು ಜನಸ್ತೋಮವೇ ಸಾಕ್ಷಿಯಾಗಿದೆ. ಅದರಲ್ಲೂ ಕೂಡ ಮೆರವಣಿಗೆಯ ಒಂದು ಪಾರ್ಥಿವ ಶರೀರವನ್ನು ತೆಗೆದುಕೊಂಡು ಹೋಗ್ತಾ ಇರುವಂತಹ ವಾಹನವನ್ನ ಗಮನಿಸಿದ್ರೆ ಹೂವಿನಿಂದ ಅಲಂಕಾರಗೊಂಡಿರುವಂತಹ ಈ ಒಂದು ವಾಹನವನ್ನ ಈಗಾಗಲೇ ನಾವು ಗಮನಿಸ್ತಾ ಇದ್ದೀವಿ. ಈಗಾಗಲೇ ರಾಹುಲ್ ಗಾಂಧಿ ನಾನು ಆಗ್ಲೇ ಹೇಳ್ತಾ ಇದ್ದೆ, ಪಾರ್ಥಿವ ಶರೀರವನ್ನ ತೆಗೆದುಕೊಂಡು ಹೋಗ್ತಾ ಇರುವಂತಹ ವಾಹನದಲ್ಲೇ ರಾಹುಲ್ ಗಾಂಧಿಯವರು ಕೂಡ ಈಗ ಬೋಧ್ಘಾಟ್ನತ್ತ ತೆರಳ್ತಾ ಇರುವಂತಹ ದೃಶ್ಯಗಳನ್ನ ನಾವು ಗಮನಿಸ್ತಾ ಇದ್ದೀವಿ. ಸೇನಾ ಗೌರವಗಳೊಂದಿಗೆ ಅಂತ್ಯ ಸಂಸ್ಕಾರವನ್ನ ನೆರವೇರಿಸಲಾಗತ್ತೆ. ಯಾಕಂತ ಹೇಳಿದ್ರೆ ಕೇವಲ ಭಾರತಕ್ಕೆ ಮಾತ್ರ ಅಲ್ಲ, ಇಡೀ ವಿಶ್ವಕ್ಕೆ ಸಲ್ಲುವವರು ಅಂತ ಹೇಳಿದ್ರೆ ಅದು ಡಾಕ್ಟರ್ ಮನಮೋಹನ್ ಸಿಂಗ್ ಅವರು. ಒಬ್ಬ ರಾಜಕಾರಣಿ ಮಾತ್ರ ಅಲ್ಲ, ಅರ್ಥಶಾಸ್ತ್ರಜ್ಞ ಮಾತ್ರ ಅಲ್ಲ, ಅವರು ಶಿಕ್ಷಣ ತಜ್ಞರಾಗಿ ಜೊತೆಗೆ ಅಧಿಕಾರಿಯಾಗಿ ಯಾವ ರೀತಿಯಾಗಿ ಅವರು ಪ್ರಧಾನಿಯಾಗಿದ್ದಂತಹ ಸಂದರ್ಭದಲ್ಲಿ, ಅದರಲ್ಲೂ ಕೂಡ ಹತ್ತು ವರ್ಷಗಳ ಕಾಲ ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೆ ತಾನು ಪ್ರಧಾನಿಯಾಗಿದ್ದಂತಹ ಸಂದರ್ಭದಲ್ಲಿ ಎಷ್ಟೇ ಆರೋಪಗಳು ಬಂದರೂ ಕೂಡ, ಎಷ್ಟೇ ಅವರಿಗೆ ವಿರೋಧವನ್ನ ವ್ಯಕ್ತಪಡಿಸಿದ್ರು ಕೂಡ, ಎಲ್ಲರೂ ಅವರನ್ನ ಒಂದಷ್ಟು ರೀತಿಯಾದಂತಹ ಬಿರುದುಗಳನ್ನು ಕೊಟ್ಟು, ಅದರಲ್ಲೂ ಕೂಡ accidental prime minister, accidental finance minister ಅಂತ ಹೇಳಿ ಮಾತೇ ಇಲ್ಲದಂತಹ ಒಂದು ಪ್ರಧಾನಿ, ಈ ತರದ ಅನೇಕ ವಿಚಾರಗಳನ್ನ ಹೇಳಿದ್ರು ಕೂಡ ಅವರು ಯಾವುದೇ ರೀತಿಯಲ್ಲೂ ಆ ವಿಚಾರಗಳಿಗೆ ಟಾಂಗ್ ಕೊಡದೆ, ಅಥವಾ ಈಗ ಕೆಲವರು ಮಾತನಾಡುವಂತಹ ಶೈಲಿಯನ್ನು ನಾವು ಗಮನಿಸ್ತೀವಿ, ಅಬ್ಬರದ ಮಾತು, ಅಂತಹ ಆರ್ಭಟದ ಮಾತುಗಳು ಇಲ್ಲದೆ ಕೇವಲ ತನ್ನ ಕೃತಿಯಿಂದ, ತಾನು ಮಾಡಿದ ಕೆಲಸದಿಂದನೇ ಅದಕ್ಕೆ ತಿರುಗೇಟನ್ನ ಕೊಟ್ಟಂತಹ ಮಾಜಿ ಪ್ರಧಾನಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ಪಾರ್ಥಿವ ಶರೀರದ ಮೆರವಣಿಗೆ ಈಗ ತೆರಳ್ತಾ ಇರುವಂತಹ ನೇರ ಪ್ರಸಾರದ ದೃಶ್ಯಗಳನ್ನು ನಿಮ್ಮ News eighteen Kannada ದಲ್ಲಿ ತೋರಿಸ್ತಾ ಇದ್ದೀವಿ. ಈಗಾಗಲೇ ಬೋಧ್ಘಾಟ್ನತ್ತ ಪಾರ್ಥಿವ ಶರೀರದ ಮೆರವಣಿಗೆ ಆಗ್ತಾ ಇರೋದು.
जब तक सूरज चांद रहेगा, जब तक सूरज चांद रहेगा, जब तक सूरज चांद रहेगा, मनमोहन सिंह अमर रहे, मनमोहन सिंह अमर रहे। जब तक सूरज चांद रहेगा, जब तक सूरज चांद रहेगा, मनमोहन सिंह अमर रहे, मनमोहन सिंह अमर रहे। जब तक सूरज चांद रहेगा, जब तक सूरज चांद रहेगा।
ಎಲ್ಲಿವರೆಗೆ ಸೂರ್ಯ ಚಂದ್ರ ಇರ್ತಾರೋ ಅಲ್ಲಿವರೆಗೂ ಮನಮೋಹನ್ ಸಿಂಗ್ ಅವರು ಕೂಡ ಯಾವಾಗಲೂ ನಮ್ಮ ಜೊತೆ ಇರ್ತಾರೆ. ಮನಮೋಹನ್ ಸಿಂಗ್ ಅಮರ್ ರಹೇ ಅಮರ್ ರಹೇ ಅನ್ನುವಂತಹ ಘೋಷ ವಾಕ್ಯದೊಂದಿಗೆ, ಆ ಘೋಷಣೆಯೊಂದಿಗೆ ಈಗ ಪಾರ್ಥಿವ ಶರೀರದ ಮೆರವಣಿಗೆ ಸಾಗ್ತಾ ಇರುವಂತಹ ದೃಶ್ಯಗಳನ್ನು ನಾವು ಗಮನಿಸ್ತಾ ಇದ್ದೀವಿ. ನಿಜವಾಗ್ಲೂ ಕೂಡ ಅಷ್ಟೇ, ಅವರು ಮಾಡಿದಂತಹ ಕೆಲಸಗಳು ಅದು ಎಂದಿಗೂ ಕೂಡ ಜನಮಾನಸದಲ್ಲಿ ಇರುತ್ತೆ. ಅಂತಹ ಕೆಲಸಗಳನ್ನ, ಅಂತಹ ಯೋಜನೆಗಳನ್ನ ತಂದುಕೊಟ್ಟಂತಹ ಒಂದು ಭಾರತ ಜಾಗತಿಕ ಮಟ್ಟದಲ್ಲಿ ಹೇಗೆ ಬೇರೆ ದೇಶಗಳು ಭಾರತವನ್ನ ತಿರುಗಿ ನೋಡುವಂಥದ್ದು, ಅದರಲ್ಲೂ ಕೂಡ ಆರ್ಥಿಕ ಬಿಕ್ಕಟ್ಟಿನ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಭಾರತ ನಡೆದುಕೊಳ್ಳುತ್ತೆ, ಯಾವ ರೀತಿಯಾಗಿ ಭಾರತ ಇರುತ್ತೆ ಅನ್ನೋದನ್ನ ತೋರಿಸಿಕೊಟ್ಟಂತಹ ಪ್ರಧಾನಿ ಅದು ಮನಮೋಹನ್ ಸಿಂಗ್ ಅವರು. ಅವರಿಗೆ ಈಗಾಗಲೇ ನೀವು ನೋಡ್ತಾ ಇದ್ರೆ ದೂರದಷ್ಟು ಅಲ್ಲಿವರೆಗೂ ಕೂಡ ನಮಗೆ ಕಾಣಿಸ್ತಾ ಇರುವುದು ಜನಸಾಗರ, ಜನಸ್ತೋಮ. ಆ ಜನಸ್ತೋಮದ ಮಧ್ಯೆ ಈಗಾಗಲೇ ಪಾರ್ಥಿವ ಶರೀರದ ಮೆರವಣಿಗೆ ಸಾಗ್ತಾ ಇದೆ. ರಸ್ತೆಯ ಇಕ್ಕೆಲಗಳಲ್ಲೂ ಕೂಡ ಅವರಿಗೆ ನಮನವನ್ನ ಸಲ್ಲಿಸ್ತಾ ಇದ್ದಾರೆ ಜನ. ರಾಷ್ಟ್ರ ರಾಜಧಾನಿಯಲ್ಲಿ, ಅದರಲ್ಲೂ ನಾವು ದೆಹಲಿಯಲ್ಲಿ ಯಾವ ರೀತಿಯ ಈಗ ವಾತಾವರಣ ಇರುತ್ತೆ ಅನ್ನೋದು ನಿಮಗೆ ಗೊತ್ತಿದೆ. ಒಂದು ಕಡೆ ಚಳಿ, ಆ ಚಳಿಯ ಜೊತೆಗೆ ಮೋಡ ಕವಿದ ವಾತಾವರಣ, ಮಂಜಿನ ವಾತಾವರಣದ ಮಧ್ಯೆ ಅಮರ್ ರಹೇ ಅಮರ್ ರಹೇ ಅನ್ನುವಂತಹ ಘೋಷವಾಕ್ಯದೊಂದಿಗೆ, ಜನಸ್ತೋಮದೊಂದಿಗೆ ಈಗಾಗಲೇ ಪಾರ್ಥಿವ ಶರೀರದ ಮೆರವಣಿಗೆ ಅಲ್ಲಿ ಸಾಗ್ತಾ ಇದೆ. ಸೇನಾ ಗೌರವಗಳೊಂದಿಗೆ ಅಂತ್ಯ ಸಂಸ್ಕಾರವನ್ನ ನೆರವೇರಿಸಲಾಗುತ್ತೆ. ಮನಮೋಹನ್ ಸಿಂಗ್ ಅವರು ಕೇವಲ ರಾಜಕಾರಣಿ ಮಾತ್ರ ಅಲ್ಲ, ಅವರನ್ನ ಚಿಂತಕರು, ವಿದ್ವಾಂಸರು ಅನ್ನುವಂತಹ ಒಂದು ಹೆಸರನ್ನ ಏನ್ ಕರೆಯಲಾಗುತ್ತೆ ಅದಕ್ಕೆ ಸರಿಯಾಗಿಯೇ ನಡೆದುಕೊಂಡವರು ಮಾಜಿ ಪ್ರಧಾನಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು. ಯಾ ಯಾವ ರೀತಿಯಾಗಿ ಅವರು ಒಂದು ಅರ್ಥಶಾಸ್ತ್ರಜ್ಞರಾಗಿದ್ರು, ಅದೇ ರೀತಿಯಾಗಿ ಶಿಕ್ಷಣ ತಜ್ಞರು. ಅವರೇ ಹೇಳ್ಕೊಳ್ಳುವ ಹಾಗೆ, ನಾನೊಬ್ಬ ಬಡ ಕುಟುಂಬದಲ್ಲಿ ಹುಟ್ಟಿ ಬೆಳೆದವನು, ನಾನು ಯಾವ ರೀತಿಯಾಗಿ ಒಬ್ಬ ಪ್ರಧಾನಿ ಆಗಬಹುದು ಅಂತ ಅನ್ನೋದಾದ್ರೆ ನೀವ್ಯಾಕೆ ಆಗಕ್ಕೆ ಆಗೋದಿಲ್ಲ? ಅದಕ್ಕೆ ಬೇಕಾಗಿರುವುದು ಶಿಕ್ಷಣ, ಅದಕ್ಕೆ ಬೇಕಾಗಿರುವುದು ವಿದ್ಯೆ. ಹಾಗೆಯೇ ವಿದ್ಯೆಗೆ ಹೆಚ್ಚಿನ ಮಹತ್ವವನ್ನು ಕೊಟ್ಟವರು ಮಾಜಿ ಪ್ರಧಾನಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು. ಶೈಕ್ಷಣಿಕ ಆಗಿರ್ಬೋದು, ಕರ್ತವ್ಯ ಆಗಿರ್ಬೋದು, ಎಲ್ಲದಕ್ಕೂ ಕೂಡ ಹೆಚ್ಚಿನ ಒತ್ತನ್ನು ಕೊಡಬೇಕು ಅಂತ ತೋರಿಸಿಕೊಟ್ಟವರು ಮಾಜಿ ಪ್ರಧಾನಿಗಳಾಗಿರುವ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು. ಎರಡರಲ್ಲೂ ಶ್ರದ್ಧೆ ಮತ್ತು ವಿನೀತ ಭಾವವಿದ್ರೆ ನಾವು ಯಾವುದನ್ನು ಕೂಡ ಜಯಿಸಬಹುದು ಅನ್ನೋದಕ್ಕೆ ಸಾಕ್ಷಿ, ಅದಕ್ಕೆ ನಿದರ್ಶನ ಅಂತ ಹೇಳಿದ್ರೆ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು. ಅದರಲ್ಲೂ ಕೂಡ ನಿಗರ್ವಿ, ಅಂದ್ರೆ ಗರ್ವ ಇಲ್ಲ ಅನ್ನೋದಲ್ಲ, ಆದ್ರೆ ಅದನ್ನ ಯಾರಿಗೂ ಯಾವತ್ತಿಗೂ ತೋರಿಸಿದವರು ಅಲ್ಲ ಅನ್ನೋದನ್ನ ನಾವಿಲ್ಲಿ ಗಮನಿಸಬೇಕಾಗತ್ತೆ. ಅವರ ಶಿಕ್ಷಣ ಹೇಗೆ ಅವರು ಪಡೆದರು ಅನ್ನೋದಕ್ಕಿಂತ ಜಾಸ್ತಿಯಾಗಿ ಅದನ್ನ ಯಾವ ರೀತಿಯಾಗಿ ಆ ಶಿಕ್ಷಣದ ಮೂಲಕ ಅನೇಕ ಒಳ್ಳೊಳ್ಳೆಯ ಯೋಜನೆಗಳನ್ನ ಕೊಟ್ಟರು, ಇಡೀ ದೇಶವೇ ಯಾವ ರೀತಿಯಾಗಿ ಅವರನ್ನ ಈಗ ಕೊಂಡಾಡುವ ಹಾಗೆ ಮಾಡಿದ್ರು ಅನ್ನೋದನ್ನ ಕೂಡ ನಾವಿಲ್ಲಿ ಗಮನಿಸಬೇಕಾಗತ್ತೆ. ಇನ್ನು ಮನಮೋಹನ್ ಸಿಂಗ್ ಅವರ ಯೋಜನೆಗಳನ್ನು ನಾವು ಗಮನಿಸ್ತಾ ಹೋಗೋದಾದ್ರೆ ಅವರ ಸಾಧನೆಗೆ ಮಿತಿ ಇಲ್ಲ ಅಂತಾನೆ ನಾವಿಲ್ಲಿ ನೋಡಬೇಕಾಗತ್ತೆ. ಯಾಕಂದ್ರೆ ಪ್ರತಿಯೊಬ್ಬ ಆರ್ಥಿಕ ತಜ್ಞ ಅಥವಾ ಅರ್ಥಶಾಸ್ತ್ರಜ್ಞ ತಮ್ಮ ದೇಶವನ್ನ ಯಾವುದೇ ಕಾರಣಕ್ಕೂ ಕೆಳಗೆ ಬಿಡದ ಹಾಗೆ ಅಥವಾ ಕೆಳಗೆ ಬೀಳ್ಸ ಹಾಗೆ ನೋಡುವಂತಹ ಒಂದು ನಿಟ್ಟಿನಲ್ಲಿ ಯೋಚನೆ ಮಾಡ್ತಾರೆ. ಅಂತಹ ಯೋಚನೆ ಅದು ಕೂಡ ಡಾಕ್ಟರ್ ಮನಮೋಹನ್ ಸಿಂಗ್ ಅವರಲ್ಲಿತ್ತು. ಆರ್ಥಿಕತೆಯನ್ನ ಹೇಗೆ ಅದು ಕೆಳಗೆ ಬಿದ್ದಾಗಲೂ ಕೂಡ, ಅಂದ್ರೆ ವಿಶ್ವ ಮಟ್ಟದಲ್ಲೇ ನಾವು ಜಾಗತಿಕ ಮಟ್ಟದಲ್ಲೇ ಆರ್ಥಿಕ ಬಿಕ್ಕಟ್ಟು ಎದುರಾದಂಥ ಸಂದರ್ಭದಲ್ಲೂ ಕೂಡ ಭಾರತವನ್ನ ಹೇಗೆ ನಾವು ನಿಭಾಯಿಸಬಹುದು ಅನ್ನೋದನ್ನ ತೋರಿಸಿಕೊಟ್ಟಿದ್ದಾರೆ ಡಾಕ್ಟರ್ ಸಿಂಗ್ ಅವರು. ದೇಶದ ಆರ್ಥಿಕತೆ ಹದಗೆಟ್ಟಿದಂತಹ ಸಂದರ್ಭದಲ್ಲಿ ಸಿಂಗ್ ಅವರ ಎಂಟ್ರಿ ಆಗುತ್ತೆ. ಹಣಕಾಸು ಸಚಿವರಾಗಿ ಪಿ ವಿ ನರಸಿಂಹರಾವ್ ಸಂಪುಟಕ್ಕೆ ಅವರು ಸೇರ್ಪಡೆಯಾಗ್ತಾರೆ. ಅದನ್ನ ಅವರು ಒಂದು ಇಂಟರ್ವ್ಯೂ ಅಲ್ಲಿ ಕೂಡ ಹೇಳ್ಕೊಳ್ತಾರೆ, ಹೇಗೆ ನಾನು ಸಚಿವನಾದೆ, ನನ್ನನ್ನು ಅವರು ಕರೆದಂತಹ ಸಂದರ್ಭ ಯಾವ ರೀತಿಯಾಗಿತ್ತು, ನಾನು ಅದನ್ನು ತಮಾಷೆಯಾಗಿ ತೆಗೆದುಕೊಂಡಿದ್ದೆ ಅಂತ ಅನ್ನುವಂತಹ ವಿಚಾರವನ್ನ ಅವರು ಒಂದು ಸಂದರ್ಶನದಲ್ಲಿ ಹೇಳ್ಕೊಳ್ತಾರೆ. ಆದರೆ ಪಿ ವಿ ನರಸಿಂಹರಾವ್ ಅವರು ಆ ಒಂದು ಯೋಚನೆಯನ್ನ ಕೇವಲ ತಮಾಷೆಯಾಗಿ ಇಟ್ಟುಕೊಂಡಿರಲಿಲ್ಲ. ಇವರನ್ನ ಫಿನಾನ್ಸ್ ಮಿನಿಸ್ಟರ್ ಆಗಿ ಮಾಡಬೇಕು ಅನ್ನುವಂತಹ ದಿಟ್ಟ ನಿರ್ಧಾರವನ್ನು ತೆಗೆದುಕೊಂಡು ಸಂಪುಟಕ್ಕೆ ಕೂಡ ಸೇರ್ಪಡೆ ಮಾಡ್ತಾರೆ. ಅದು ಆರು ತಿಂಗಳ ಬಳಿಕ, ಅಂದ್ರೆ ಪ್ರಧಾನಿಯಾಗಿ ನರಸಿಂಹರಾವ್ ಅವರು ಪ್ರಧಾನಿ ಆದ ಬಳಿಕ ಆರು ತಿಂಗಳ ಬಳಿಕ ಇವರನ್ನ ಫಿನಾನ್ಸ್ ಮಿನಿಸ್ಟರ್ ಆಗಿ ತನ್ನ ಸಂಪುಟಕ್ಕೆ ಸೇರ್ಪಡೆ ಮಾಡ್ಕೊಳ್ತಾರೆ. ಅರ್ಥವ್ಯವಸ್ಥೆ ಸುಸ್ಥಿರವಾಗೋದಿಕ್ಕೆ ಸುಧಾರಣಾ ಮಂತ್ರವನ್ನ ತರುವಲ್ಲಿ ಪ್ರಮುಖ ಪಾತ್ರವನ್ನ ವಹಿಸಿರುವುದು ಮನಮೋಹನ್ ಸಿಂಗ್ ಅವರು. ಭಾರತದ ಆರ್ಥಿಕ ನೀತಿಯನ್ನ ಜಾಗತೀಕರಣಕ್ಕೆ ತೆರೆದಿದ್ದು ಅಂತ ಹೇಳಿದ್ರೆ ಅದು ಡಾಕ್ಟರ್ ಸಿಂಗ್ ಅವರು. ಪ್ರಮುಖವಾಗಿ ನಾವಿಲ್ಲಿ ಗಮನಿಸಬೇಕು, ಹೇಗೆ ಒಂದು ಆರ್ಥಿಕತೆಗೆ ವೇಗ ಕೊಡಬಹುದು ಅನ್ನೋದನ್ನ ಕೂಡ ಅಷ್ಟೇ ವೇಗವಾಗಿ ಚಿಂತನೆಯನ್ನ ಮಾಡಿ ಎಲ್ಲೂ ಕೂಡ ಎಲ್ಲೂ ಸಮಸ್ಯೆ ಆಗದ ಹಾಗೆ ಅಂತಹ ಒಂದು ಯೋಚನೆಯನ್ನ ಕ್ರಮಬದ್ಧವಾಗಿ ಶಿಸ್ತುಬದ್ಧವಾಗಿ ಯೋಜನೆಯನ್ನ ಜಾರಿಗೊಳಿಸಿರುವುದು ಮಾತ್ರ ಅಲ್ಲ, ಮಾರುಕಟ್ಟೆಯ ವ್ಯವಸ್ಥೆಯನ್ನ ನಾವು ಗಮನಿಸಿದ್ರೆ ಜಾಗತಿಕ ಮಟ್ಟದಲ್ಲಿ ಭಾರತೀಯ ಉತ್ಪನ್ನಗಳಿಗೆ ಮಾರುಕಟ್ಟೆಯ ವ್ಯವಸ್ಥೆಯನ್ನ ಮಾಡಿರುವುದು ಆರ್ಥಿಕತೆಗೆ ವೇಗವನ್ನ ಕೊಟ್ಟಂಥವರು. ಆಗ ಬ್ಯಾಂಕಿಂಗ್ ಆಗಿರ್ಬೋದು, ಹಣಕಾಸು ವ್ಯವಸ್ಥೆಗಳಿಗೆ ಪ್ರೋತ್ಸಾಹದ ಜೊತೆಗೆ ಅದರಲ್ಲಿ ಪಾರದರ್ಶಕತೆಯನ್ನ ತರಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಅನೇಕ ಪಾರದರ್ಶಕತೆಗೆ ಬೇಕಾದಂತಹ ಕ್ರಮಗಳನ್ನು ಕೂಡ ಕೈಗೊಂಡಿದ್ದಾರೆ. ಹಾಗಾದ್ರೆ ಈ ಒಂದು ಸಂದರ್ಭದಲ್ಲಿ ಮಾಜಿ ಪ್ರಧಾನಿಗಳು ಕೈಗೊಂಡಂತಹ ಅನೇಕ ದಿಟ್ಟ ನಿರ್ಧಾರಗಳು ಹೇಗೆ ಜಾಗತಿಕವಾಗಿ ಭಾರತದ ಕಡೆಗೆ ಇಡೀ ದೇಶ ಅಥವಾ ಇಡೀ ವಿಶ್ವಗಳು ನೋಡುವ ಹಾಗೆ ಆಯಿತು ಅನ್ನೋದನ್ನ ನಾವಿಲ್ಲಿ ಗಮನಿಸಬೇಕಾಗುತ್ತೆ. ಪಾರ್ಥಿವ ಶರೀರದ ಮೆರವಣಿಗೆ ಬೋಧ್ಘಾಟ್ನತ್ತ ತೆರಳುತ್ತಾ ಇದೆ. ಇನ್ನಷ್ಟು ಮಾಹಿತಿ ಬ್ರೇಕ್ ಆದ್ಮೇಲೆ.